Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನೂತನವಾಗಿ ನವೆಂಬರ್ 1ನೇ ತಾರೀಕು ನಾಳೆ ನಡೀತಕ್ಕಂಥ ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲ ಸಾರ್ವಜನಿಕರಿಗೂ ಶುಭವನ್ನು ಕೋರ್ತಾ, ರಾಮನಗರ ನಗರಸಭೆ ನಾವು ಆಯವ್ಯಯ ಮುನ್ನ 2025-26ನೇ ಸಾಲಿನ ಆಯವ್ಯಯ ಮಂಡನೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಗರಸಭೆ ವತಿಯಿಂದನೇ ಒಂದು ದೊಡ್ಡ ಮಟ್ಟದಲ್ಲಿ ಕನ್ನಡ ಹಬ್ಬವನ್ನ, ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನ ಮಾಡಬೇಕು ಅಂತೇಳಿ ನಾವು ಘೋಷಣೆಯನ್ನ ಮಾಡಿದ್ವಿ. ಕನ್ನಡ ರಾಜ್ಯೋತ್ಸವ ಆಚರಣೆ ಅಂಗವಾಗಿ ನಗರದಲ್ಲಿ ಇರ್ತಕ್ಕಂಥ ಆಟೋ ಚಾಲಕರು ಹಾಗೂ ಅಸಂಘಟಿತ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯನ್ನು ಹಾಗೂ ಔಷಧಿ ವಿತರಣಾ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲು ನಾವು ಘೋಷಣೆ ಮಾಡಿದ್ವಿ ಆಯವ್ಯಯದಲ್ಲಿ. ಈ ನಿಟ್ಟಿನಲ್ಲಿ ಅದರ ಜೊತೆಗೆ ನಮ್ಮ ರಾಮನಗರ ಕೊಂಡಂತ ಸ್ಥಳೀಯರೇ ಆದಂತ ಮೊದಲನೇ ರಾಮನಗರ ಕ್ಷೇತ್ರದಿಂದ ಮೊದಲನೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಶಿಲ್ಪಿಯಾಗಿ, ಕೇಂದ್ರದ ರೈಲ್ವೆ ಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹಾಗೂ ಬೆಂಗಳೂರಿನ ಮೇಯರ್ ಆಗಿ ಕೂಡ ಕೆಲಸ ಮಾಡಿ ಈ ದೇಶಕ್ಕೆ, ಈ ನಾಡಿಗೆ ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರು ನಮ್ಮ ತಾಲೂಕಿನವರು, ನಮ್ಮ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥದಕ್ಕೆ ನಮ್ಗೆಲ್ಲರಿಗೂ ಹೆಮ್ಮೆ ಇದೆ. ಆ ನಿಟ್ಟಿನಲ್ಲಿ ನಾವು ಶ್ರೀ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನ ಕ್ರೀಡೆ, ಮನೋರಂಜನೆ, ಶಿಕ್ಷಣ, ಸಮಾಜ ಸೇವೆ ಈ ರೀತಿಯ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನ ಕೊಡ್ತೇವೆ ಮತ್ತು ಅವ್ರಿಗೆ ಒಂದು ಪ್ರಮಾಣ ಪತ್ರವನ್ನು ನಗದು ಕೊಡ್ತೀವಿ ಅಂತ ಹೇಳಿ ನಮ್ಮ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ವಿ. ಹಾಗಾಗಿ ನಾವು ನವೆಂಬರ್ ತಿಂಗಳೆಲ್ಲಾನು ಕೂಡ ನಾವು ಕನ್ನಡ ರಾಜ್ಯೋತ್ಸವನ್ನ ಎಲ್ಲ ವರ್ಷವೆಲ್ಲ ಮಾಡ್ಬೋದು. ನಮ್ಮ ಜೂನಿಯರ್ ಕಾಲೇಜ್ ಮೈದಾನ ಅಥವಾ ಸ್ಟೇಡಿಯಂ ಎರಡರಲ್ಲೂ ಇವತ್ತು ರಸಮಂಜರಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಇದ್ದೀವಿ. ರೂಪುರೇಷೆಗಳೆಲ್ಲ ಮುಂದೆ ಹೇಳ್ತೀವಿ. ಈಗ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ ನಗರಸಭೆ ವತಿಯಿಂದ ಅಂತ ಅನೌನ್ಸ್ ಮಾಡಿದ್ವಿ ಆಯವ್ಯಯದಲ್ಲಿ. ಅದು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗ್ಲಿಲ್ಲ ಅಂತ ಅನ್ಕೊಳ್ಳೋದು ಬೇಡ ಜನ. ನಾವೇನ್ ಮಾತು ಕೊಟ್ಟಿದೀವೋ ಅದಕ್ಕೆ ಬದ್ಧರಾಗಿರ್ತೀವಿ. ದೊಡ್ಡ ಮಟ್ಟದಲ್ಲೇ ಮಾಡುವ ಒಂದು ಆಲೋಚನೆ ಮಾಡಿದ್ದೀವಿ, ಅದ್ ಮಾಡ್ತೀವಿ.
ಅಥವಾ ಕನ್ನಡಕ್ಕೂ ಏನಾದ್ರು ಪ್ರಾಧಾನ್ಯತೆ?
ಆ ತರ ಇಲ್ಲ, ಕನ್ನಡ ನಮ್ಮ ಜೀವನ ನಾಡಿ ನರನಾಡಿಗಳಲ್ಲಿ ಅಡಕ ಆಗಿದೆ.
ಆಡಳಿತ ಅಂತ ಬಂದಾಗ ಕನ್ನಡ ಎಲ್ಲ ಒಂದ್ ಕಡೆ ನಶಿಸಿ ಹೋಗ್ತಾ ಇದೆ ಆಡಳಿತದಲ್ಲಿ, ಎಲ್ಲಾ ಆಡಳಿತದಲ್ಲೂ, ಸ್ಥಳೀಯ ಆಡಳಿತ ಇರ್ಬೋದು, ರಾಜ್ಯಾಡಳಿತ ಇರ್ಬೋದು, ಸುತ್ತೋಲೆಯಲ್ಲಿ ಮಾತ್ರ ಕನ್ನಡದ ಬಳಸಬೇಕು ಅನ್ನೋದು.
ಎಲ್ಲಿ ಈಗ ನಾವೆಲ್ಲ ಕನ್ನಡದಲ್ಲೇ ತಾನೇ ವ್ಯವಹಾರ ಮಾಡೋದು.
ಸರ್, ಕೆಲವು ಬೋರ್ಡ್ಗಳು ಇಂಗ್ಲಿಷ್ ಇದೆ ಅಂದ್ಬಿಟ್ಟು ಕೆಲವು ಬೋರ್ಡ್ಗಳು 80% ಇಂಗ್ಲಿಷ್
ಎಲ್ಲಿ?
80% ಇಂಗ್ಲಿಷ್ ಇದೆ,
ಇದೆ, 80% ಬೋರ್ಡ್ಗಳು
60% Kannada ಇರಬೇಕು, 60-40 ಫಾಲೋ ಮಾಡ್ತಾ ಇಲ್ಲ ಅಂತ.
60-40 follow ಮಾಡಲಿಲ್ಲ ಅಂತ ಸರ್.
ಮಸಿ ಬಳಿತೀವಿ ಅಂತ ಹೇಳ್ತಾರೆ.
ಅಂದ್ರೆ ಕನ್ನಡ ದೊಡ್ಡದಾಗಿರ್ಬೇಕು,
ನಂಗೆ ಹೋರಾಟ
60 ಇಂಗ್ಲೀಷ್.
ಬೇರೆ ಭಾಷೆ ಸಣ್ಣಗಿರ್ಬೇಕು ಅಂತ. ಬಟ್ ಅದು ಫಾಲೋ ಆಗ್ತಾ ಇಲ್ಲ ಅನ್ನೋ ಆರೋಪಗಳಿದೆ. ನಿಮ್ಮ ವ್ಯಾಪ್ತಿಗೂ ಬರುತ್ತಾ ಅದು ನಗರಸಭೆ ವ್ಯಾಪ್ತಿಗೆ?
ನೀವು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ.
ಬರುತ್ತೆ.
ಬರುತ್ತೆ. ಈಗ ನಾವು ಆ ನಿಟ್ಟಿನಲ್ಲಿ ಕೂಡ ಏನು ಸರ್ಕಾರ ಏನು ಸುತ್ತೋಲೆ ಹೊರಡಿಸಿದೆ ಎಷ್ಟು ಪರ್ಸೆಂಟ್ ಅದ್ರ ಬಗ್ಗೆ ಕೂಡ ಕ್ರಮ ವಹಿಸ್ತೀವಿ. ಏನೋ ಸೈನ್ ಬೋರ್ಡ್ಸು ಇದ್ರದ್ದೆಲ್ಲ ಕನ್ನಡಕ್ಕೆ ಹೌದೌದು, ಕೊಡ್ಲೇಬೇಕು.
ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಬೋರ್ಡ್ಗಳಲ್ಲಿ ಎನ್ನುವಂಥದ್ದು.
ಅಲ್ಲ, ಬೋರ್ಡ್ಗಳಲ್ಲೇ ಅಲ್ಲ, ಎಲ್ಲದರಲ್ಲೂ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ಲೇಬೇಕು. ಅದಕ್ಕೆ ಕ್ರಮ ವಹಿಸ್ತೀವಿ. ಆಮೇಲೆ ಈಗ ನೀವು ಒಂದು ತಿಳ್ಕೊಳ್ಳಿ, ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ನೀವು ಕನ್ನಡಕ್ಕೆ ಅಷ್ಟೊಂದು ಹಿಂದೆ ಯಾವ ಮುಖ್ಯಮಂತ್ರಿಗಳು ಕೊಡದಿರೋಷ್ಟು ಕೊಡ್ತಾರೆ ಅವರು ಕನ್ನಡದ ವಿಚಾರದಲ್ಲಿ.
ಮಾನ್ಯತೆ.
ಈಗ ಅದೇ ಹಿರಿಯಕನ್ ಚಾಳಿ ಮನೆ ಮಂದಿಗೆಲ್ಲ ಅಂದ್ಮೇಲೆ ಈಗ ಅವರು ಮಾಡಿದ್ಮೇಲೆ ಎಲ್ಲಾರು ಮಾಡ್ಲೇಬೇಕಲ್ಲ. ಅವರು ಇನ್ನೊಬ್ರು ಏನ್ ಯೋಚನೆ ಮಾಡ್ತಾರೆ ಅನ್ನೋದು ಕೂಡ ಆಲೋಚನೆ ಮಾಡಲ್ಲ. ಅಷ್ಟು ಕಠಿಣವಾಗಿ ಕನ್ನಡದ ವಿಷಯದಲ್ಲಿ ಅವರು ಇನ್ನೊಬ್ರು ಅಂದ್ರೆ ಇನ್ the sense ಈಗ ಬೆಂಗಳೂರು ಕಾಸ್ಮೋಪಾಲಿಟನ್ ಸಿಟಿ, ಈ ಕೆಲವ್ರ ಹಿಂದೆ ಎಲ್ಲ ಏನಂದ್ರೆ ಇನ್ನೊಂದು ವೋಟ್ ಬ್ಯಾಂಕ್ ಏನೋ ತೊಂದರೆ ಆಗತ್ತೆ ಅದು ತಗೋತ ಅವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅವ್ರು. ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ನಮ್ಗೆ ಪ್ರಾಧಾನ್ಯತೆ, ಕನ್ನಡಕ್ಕೆ ಅಗ್ರ ಪ್ರಾಶಸ್ತ್ಯ ಇದ್ದೇ ಇದೆ. ಅದನ್ನ ನಾವು ಕೂಡ ಮಾಡ್ತೀವಿ.